ಅಣ್ಣನ ಬಗ್ಗೆ ಹೇಳ್ಬೇಕಂದ್ರೆ ನಿಜಾಲು ಹೆಮ್ಮೆ ಆಗುತ್ತೆ. ಯಾಕಂದ್ರೆ ಎಲ್ಲರೂ ಹೊಸ ಹೊಸ ಹೀರೋಗಳು ಬರ್ತಾವ್ರೆ, ಅಂಥವ್ರಿಗೆ ಬಳಸ್ತಾರೆ. ಎಲ್ಲೋ ನಮ್ಮ ಅಣ್ಣ ಒಂದು ಹೆಜ್ಜೆ ಹಿಂದೆ ಇದ್ದಾರೆ ಅಂತ ಅಂದ್ಬಿಟ್ಟು ತುಂಬ ಮನ್ಸಿಗೆ ಬೇಜಾರಾಗುತ್ತೆ. ನೋಡಿ ಎಂಥ ಸಿನಿಮಾ ಮಾಡಿದ್ದಾರೆ ಅಂತ ಅಂದರೆ ವಿನೋದಣ್ಣ ಹ್ಯಾಟ್ಸಪ್ ಹೇಳ್ಬೇಕು ಗೊತ್ತಾ. ಆ ಮಗು, ಆ ಮೇಡಮ್, ಹೀರೋ ಹೀರೋಯಿನು ಸಿದ್ದು ಮೇಡಮು ಅವರೆಲ್ಲ ಮಾಡಿದ್ದಾರೆ, ಎಂಥ ಸಿನಿಮಾ ಮಾಡಿದ್ದಾರೆ ಅಂದರೆ ಮಾದೇವ ಸಿನಿಮಾ ಸಖತ್ತಾಗಿದೆ. ಮಾದೇಶ ಬಂದು ದಯವಿಟ್ಟು ಎಲ್ಲರೂ ನೋಡಿ ಸಿನಿಮಾ ಯಾವ ಥರ ಇದೆ ಅಂತಂದರೆ ಹೇಳೋಕ್ಕಾಗಲ್ಲ, ಆ ಥರ ಸೂಪರ್ ಆಗಿದೆ. ಬಟ್ ಅವ್ರು ನಾನು ನೋಡಿದ್ರೆ ಎಲ್ಲೋ ಒಂಥರ ಎಲ್ಲ ಬೇಜಾರಾಗುತ್ತೆ. ಯಾಕಂದ್ರೆ ಅವ್ರ ಮೂವಿ ಬರ್ತಾ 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 ಎಲ್ಲ ಸ್ವಲ್ಪ ಹಿಂದೆ ಹೆಜ್ಜೆ ಇರ್ತಾವ್ರೆ, ಅವ್ರನ್ನ ಬೆಳೆಸ್ತಾ ಇಲ್ಲ, ಎಲ್ಲರೂ ಅವ್ರನ್ನ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಮನುಷ್ಯ ಬೇಜಾರಾಗುತ್ತೆ. ತೆಲುಗು ತಮಿಳು ಸಿನಿಮಾಗಳನ್ನ ಎಲ್ಲ ಹೋಗ್ಬಿಟ್ಟು ಅವ್ರನ್ನ ಬೆಳೆಸ್ತೀರ. ನೋಡಿ ಇಂಥ ಸಿನಿಮಾ ಬಂದಿದೆ, kannada ಸಿನಿಮಾ ಬಂದ್ಬಿಟ್ಟು ಇಂಥ ಸಿನಿಮಾನ ನೋಡಿ ಬೆಳೆಸಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊತೀನಿ. ದಯವಿಟ್ಟು ನಮ್ಮ ವಿನೋದಣ್ಣಗೆ ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.
Kannada cinema ಉಳಿಬೇಕು ಅಂದರೆ
ಬಂದು ಅದೇ ಪ್ರೇಕ್ಷಕರಿಗೆ ಅದು ಹೇಳಕ್ಕಂತ ಅಂದ್ರೆ ಅವ್ರನ್ನ ಸಪೋರ್ಟ್ ಮಾಡೋಕೆ ಬಂದ್ಬಿಟ್ಟು ಅದೇ ಒಂದು ಒಂದು ಹೆಜ್ಜೆ ಎಲ್ಲ ಹಿಂದೆ ಇದ್ದಾರೆ, ಬಂದು ನೋಡಿ. ಸಿನಿಮಾ ಮಾತ್ರ ಸೂಪರ್ ಆಗಿದೆ, ಸಖತ್ತಾಗಿದೆ. ಇಷ್ಟು ದಿವಸ ಅವ್ರು ಏನು ಸಿನಿಮಾ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಈ ಸಿನಿಮಾ ಮಾಡಿದಾರಲ್ಲ ಎಲ್ಲ ಅವ್ರನ್ನ ನೂರು ದಿವಸ ಎಲ್ಲ ಅವ್ರನ್ನ ಕರ್ಕೊಂಡು ಹೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಅನ್ಕೊಂತೀನಿ. ಸಖತ್ತಾಗಿದೆ ಸಿನಿಮಾ ಮಾತ್ರ, ಬಂದು ಎಲ್ಲರೂ ನೋಡಿ. ವೈರಸ್ ಮಾಡ್ಲಿ ಬಿಡಿ ಸರ್, ಏನಕ್ಕಂತ ಅಂದ್ರೆ ಪಬ್ಲಿಕ್ ಆಗುತ್ತೆ. ಅಂದ್ರೆ ಏನ್ ಗೊತ್ತಾ, ಕೆಟ್ಟ ಬೇರೆ ತರ ಪಬ್ಲಿಕ್ ಮಾಡೋದು ಬೇಡ, ಬೇರೆ ತರ ಪಬ್ಲಿಕ್ ಮಾಡಬೇಕು.
ಸರ್ ನೋಡಿ ಪ್ರವೇಶ್
ಏನಕ್ಕಂದ್ರೆ ಅವರು ಕಷ್ಟಪಟ್ಟಿರ್ತಾರೆ, ಅವ್ರ ಕಲಾವಿದರಿಗೆ ಕಷ್ಟದ ಬಗ್ಗೆ ಮಾತ್ರ ಗೊತ್ತು. ಬೇರೆ ಅವ್ರು ಫೈರಸಿ ಮಾಡ್ತಾರೆ ಅಂದ್ರೆ ಬೇರೆ ತರ ಮಾಡೋದು ಬೇಡಿ. ಮಾಡಿದ್ರೆ ಒಳ್ಳೆ ತರ ಮಾಡಿ, ಕೆಟ್ಟದ್ ಮಾಡಬಾರ್ದು.
ಆ
ಕೆಟ್ಟದ್ ಮಾಡಿದ್ರೆ ಅಂತ ತಿಳ್ಕೊಳ್ಳಿ, ಅವ್ರಿಗೆ ನಾವು ಕೆಟ್ಟ ತರ ಮಾಡ್ತೀವಿ. ಯಾಕೆ ಹೇಳಿ, ಅವ್ರ ಹಿಂದೆ ನಾವು ಯಾವತ್ತೂ ಇದ್ದೇ ಇರ್ತೀವಿ ಅಭಿಮಾನಿಗಳಂತ ಅಂದ್ಬಿಟ್ಟು. ಪೈರಸಿ ದಯವಿಟ್ಟು ಯಾರು ಪೈರಸಿ ಮಾಡಕ್ ಹೋಗ್ಬೇಡಿ.
ಪೈ
ಬಂದು ಇಂಥ kannada ಸಿನಿಮಾನ ನೋಡಿ ಬೆಳೆಸಿ ಸಪೋರ್ಟ್ ಮಾಡಿ.
ಇಷ್ಟು ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ.
ಯಾಕಂದ್ರೆ ಇದು ನಮ್ಮ ವಿನೋದಣ್ಣದು ಇಂಥ ಸಿನಿಮಾ ಯಾವತ್ತೂ ಮಾಡಿಲ್ಲ. ಈ ಸಿನಿಮಾನ ಬಂದು ನೋಡಿ, ಫ್ಯಾಮಿಲಿ ಸಮೇತ ಬಂದು ನೋಡಿ, ಲವರು ಪ್ರತಿಯೊಬ್ಬರು ಬಂದ್ಬಿಟ್ಟು ಈ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ. ಹಂಡ್ರೆಡ್ ಡೇಸ್ ಗೆಲ್ಲೋ ಥರ ಈ ಸಿನಿಮಾ ನೋಡಿ. Thank you.
ಪ್ರತಿ.